ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಅಮೆರಿಕ ಕನ್ನಡಿಗರ ಹೃದಯ ವೈಶಾಲ್ಯತೆ. ಚಿಂತಾಮಣಿ ಸರ್ಕಾರಿ ನೂತನ ಪ್ರೌಢಶಾಲೆಗೆ ಶುದ್ಧ ಕುಡಿಯುವ ನೀರಿನ ಘಟಕದ ಕೊಡುಗೆ. ಶಿಕ್ಷಣ ಇಲಾಖೆ ಅಧಿಕಾರಿಗಳು, ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೂ ಪೋಷಕರಿಂದ ಅಪಾರ ಮೆಚ್ಚುಗೆ. ಅಮೆರಿಕ ದೇಶದ ಅಟ್ಲಾಂಟಾ ನಗರದಲ್ಲಿರುವ ಎಂಪವರ್ ಅಟ್ಲಾಂಟಾ ಸಂಸ್ಥೆ ಹಾಗೂ ಇದೇ ದೇಶದ ಬಾಸ್ಟನ್ ನಗರದಲ್ಲಿರುವ ನ್ಯೂ ಇಂಗ್ಲೆಂಡ್ ಕನ್ನಡ ಕೂಟದ ಸೇವಾ ಮಂದಾರ ವಿಭಾಗದ ವತಿಯಿಂದ ಬೆಂಗಳೂರಿನ ಸದಾಶಿವನಗರದ ರೋಟರಿ ಕ್ಲಬ್ನ ಸಹಯೋಗದೊಂದಿಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದ ನೂತನ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸುಮಾರು ಮೂರು ಲಕ್ಷ ರೂಗಳ ವೆಚ್ಚದಲ್ಲಿ ಸ್ಥಾಪಿಸಲಾಗಿರುವ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಅಟ್ಲಾಂಟಾದ ಎಂಪವರ್ ಸಂಸ್ಥೆಯ ಅಧ್ಯಕ್ಷರಾದ ಸನ್ಮಾನ್ಯ ನರಸಿಂಹರಾಜು ಮಾಲಪಾಟಿರವರು ಉದ್ಘಾಟಿಸಿದರು ಹಾಗೂ ಶಾಲೆಯ ಸುಮಾರು ಐದು ನೂರು ಮಂದಿ ವಿದ್ಯಾರ್ಥಿಗಳಿಗೆ ಉಚಿತ ಸ್ಟೈನ್ಲೆಸ್ ಸ್ಟೀಲ್ ವಾಟರ್ ಬಾಟಲ್ಗಳನ್ನು ಬಾಟಲ್ಗಳನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ತಾನು ಚಿಂತಾಮಣಿ ತಾಲೂಕಿನ ಚಿಲಕಲನೇರ್ಪು ಗ್ರಾಮದವನಾಗಿದ್ದು ಸರ್ಕಾರಿ ಶಾಲೆಯಲ್ಲಿಯೇ ವ್ಯಾಸಂಗ ಮಾಡಿದ್ದೇನೆ. ಈಗ ಉದ್ಯೋಗದ ನಿಮಿತ್ತ ಅಮೆರಿಕಾದಲ್ಲಿದ್ದೇನೆ. ನನ್ನ ತಾಯ್ನಾಡಿಗಾಗಿ ಕೈಲಾದಷ್ಟು ಸೇವೆ ಮಾಡಬೇಕೆಂಬ ಉದ್ದೇಶದಿಂದ ಈಗಾಗಲೇ ಹಲವಾರು ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಿಗೆ ನೋಟ್ ಪುಸ್ತಕ, ಪ್ರೊಜೆಕ್ಟರ್, ಲ್ಯಾಪ್ಟಾಪ್, ಲೇಖನ ಸಾಮಗ್ರಿಗಳು, ಪೀಠೋಪಕರಣಗಳನ್ನು ಸಂಸ್ಥೆಯ ವತಿಯಿಂದ ಹಾಗೂ ಸಹೃದಯರ ಸಹಕಾರದೊಂದಿಗೆ ನೀಡುತ್ತಾ ಬಂದಿರುತ್ತೇನೆ. ಇತ್ತೀಚೆಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದರೆ ಎಐ ತಂತ್ರಜ್ಞಾನದ ಬಗ್ಗೆ ಹಲವು ಮಂದಿ ಶಿಕ್ಷಕರಿಗೆ ಉಚಿತವಾಗಿ ತರಬೇತಿ ಶಿಬಿರವನ್ನು ಸಹ ನಡೆಸಿರುವುದಾಗಿ ನುಡಿದರು. ತಮ್ಮ ಸಂಸ್ಥೆಯ ಕಾರ್ಯಚಟುವಟಿಕೆಗಳ ಬಗ್ಗೆ ವಿವರಿಸಿದರಲ್ಲದೆ ವಿದ್ಯಾರ್ಥಿಗಳಿಗೆ ಹಿತವಚನಗಳನ್ನು ಹೇಳಿದರು. ಮುಂದಿನ ದಿನಗಳಲ್ಲೂ ಈ ಶಾಲೆಯ ಅಭಿವೃದ್ಧಿಗಾಗಿ ಗಮನ ಹರಿಸುತ್ತೇನೆಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಹಾಜರಿದ್ದ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿ, ಚಿಕ್ಕಬಳ್ಳಾಪುರ ಡಯಟ್ನ ಉಪನ್ಯಾಸಕರಾದ ಸುಬ್ಬಾರೆಡ್ಡಿ, ಚಿಲಕಲನೇರ್ಪು ಶಾಲೆಯ ನಿವೃತ್ತ ಮುಖ್ಯ ಶಿಕ್ಷಕರಾದ ರಾಜಾರಾವ್, ಸದಾಶಿವನಗರ ರೋಟರಿ ಕ್ಲಬ್ನ ಶಶಿಧರ್, ಶಾಲೆಯ ಮುಖ್ಯ ಶಿಕ್ಷಕರಾದ ಜಿಎಂ ಮಂಜುನಾಥ್ ಮತ್ತಿತರರು ಮಾತನಾಡಿ, ನರಸಿಂಹರಾಜು ಮಾಲಪಾಟಿರವರ ಹೃದಯ ವೈಶಾಲ್ಯತೆ, ಸೇವಾ ಭಾವನೆ, ಶಿಕ್ಷಣ ಪ್ರೇಮ, ತಾಯ್ನಾಡಿನ ಬಗ್ಗೆ ಇರುವ ಅಭಿಮಾನದ ಬಗ್ಗೆ ಅಪಾರ ಮೆಚ್ಚುಗೆ ವ್ಯಕ್ತಪಡಿಸಿದರು. ಇವರ ಸೇವಾ ಕಾರ್ಯಗಳು ಸದಾ ಮುಂದುವರಿಯಲೆಂದು, ದೇವರು ಇವರಿಗೆ ಒಳಿತು ಮಾಡಲೆಂದು ಶುಭ ಹಾರೈಸಿದರು.
ಕೆಳಗಡೆ ಏನು ಮಾಡಬೇಕಿದೆ? ಇದು ಮಾಡಿ, ಇದನ್ನು ಸೆಟ್ ಮಾಡಿ ಫೋಟೋ ತೆಗಿ.
ಬಿಟ್ ಸ್ವಲ್ಪ ಹೊತ್ತು ಆಗುತ್ತೆ.
ನಮಸ್ತೆ ನರಸಿಂಹರಾಜು ಸರ್ ಅವರೇ, ಈ ಚಿಂತಾಮಣಿ ನಗರದ ನೂತನ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಈ ದಿನ ನೀವು ಒಂದು ವಾಟರ್ ಪ್ಲಾಂಟನ್ನು ಉದ್ಘಾಟನೆ ಮಾಡಿದ್ದೀರಿ. ತಮಗೆ ಚಿಂತಾಮಣಿ ತಾಲೂಕಿನ ಹಾಗೂ ಚಿಂತಾಮಣಿ ನಗರದ ಜನತೆಯ, ವಿದ್ಯಾರ್ಥಿಗಳ ಹಾಗೂ ಪೋಷಕರ ಪರವಾಗಿ ಧನ್ಯವಾದಗಳು. ಸರ್, ನಿಮಗೆ ಇಲ್ಲಿ ಈ ವಾಟರ್ ಪ್ಲಾಂಟು ಸ್ಥಾಪನೆ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟು ಹೇಗೆ ಬಂತು ಸರ್?
ಆ, ನಿಮಗೆಲ್ಲ ತಿಳಿದಿರುವಂಗೆ ಆ, ನನ್ನ ಹೆಸರು ರಾಜು ಮಾಲಪಾಟಿ. ನಾನು ಅಮೇರಿಕಾದಲ್ಲಿರುವ ಸೇವ್ ಮಂದಾರ ಆ, ಬಾಸ್ಟನ್ ಮತ್ತು ಎಂಪವರ್ ಅಟ್ಲಾಂಟಾ ಈ ಎರಡು ಸಂಸ್ಥೆಗಳ ಪರವಾಗಿ ಈ ನಮ್ಮ ಆ, ತಾಲೂಕಿನಲ್ಲಿ ಆ, ಮತ್ತು ಇಡೀ ರಾಜ್ಯದಲ್ಲಿ ತುಂಬಾ ಎಜುಕೇಶನಲ್ ಪ್ರಾಜೆಕ್ಟ್ಸ್ ಮಾಡ್ತಾ ಇದ್ದೇವೆ. ನಮ್ಮ ಲೋಕಲ್ ಪಾರ್ಟ್ನರ್ ಬಂದು ರೋಟರಿ ಕ್ಲಬ್ ಸದಾಶಿವನಗರ್ ಅಂತ. Our past president of Rotary Club Sadashivnagar is here. So ನಾವು ಇವ್ರ ಜೊತೆ ಕೈಗೂಡಿಸಿ ಎಲ್ಲ ಸಂಸ್ಥೆಗಳಿಗೆ ಆ ಸಂಸ್ಥೆಗೆ ಏನೇನ್ ಬೇಕೋ ಅದು ಮಾ- ಮಾತ್ರ ಮಾಡ್ತಾ ಇದೀವಿ. ಈ ವರ್ಷ ನಮ್ಮ ಹೆಡ್ ಮಾಸ್ಟರ್ ಮಂಜುನಾಥ್ ಅವರು ಮಾತಾಡಬೇಕಾದ್ರೆ ಹೊಸ ಬಿಲ್ಡಿಂಗ್ ಹೊಸಾಟ್ ಅವರು ಕಟ್ಸಿದ್ದಾರೆ, ಅದಕ್ಕೆ ನೀರಿನ ಕೊರತೆ ಇದೆ, ಅದು ಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ ಅಂದ್ರು. ಸೊ ಅದಕ್ಕೋಸ್ಕರ ಈ ಬಿಲ್ಡಿಂಗ್ ಕರೆಕ್ಟ್ ಆಗಿ ಕಾಂಪ್ಲಿಮೆಂಟ್ ಆಗುವಂಗೆ ಈ ಒಂದು ಘಟಕವನ್ನು ಆ, ಈ ಸ್ಕೂಲ್ಗೆ ಸ್ಯಾಂಕ್ಷನ್ ಮಾಡಿಸಿ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೀವಿ. I am very happy about the project and it is serving about five hundred students, giving about five hundred liters of drinking water and also about five hundred liters for midday meals. So ಈ ಒಂದು ಸ್ಕೂಲ್ಗೆ ಏನ್ ಬೇಕಾಗಿತ್ತು ಅಂತ ಅದು ಫುಲ್ಫಿಲ್ ಮಾಡಕ್ಕೆ ಇವತ್ತು.
ಸರ್, ಈಗ ನೀವು ಈ ವಾಟರ್ ಪ್ಲಾಂಟ್ ಮಾಡಿದಿರಲ್ಲ, ಇದರಲ್ಲಿ ಎಷ್ಟು ಲೀಟರ್ ಸಾಮರ್ಥ್ಯದ ಟ್ಯಾಂಕ್ ಇದೆ ಸರ್ ಇದು?
ಒಂದು ಇದು ಫಸ್ಟ್ ಅಲ್ಲಿ ಪ್ಲಾನಿಂಗ್ ಮಾಡಬೇಕಾದ್ರೆ ಈ ಪ್ಲಾಂಟ್ ಇನ್ಸ್ಟಾಲರ್ ಬಂದು ಡಾಕ್ಟರ್ ಇವರು ಹೆಡ್ ಮಾಸ್ಟರ್ ಮಂಜುನಾಥ್ ಅವರನ್ನು ಸಂಪರ್ಕಿಸಿ ಇಲ್ಲಿ ಎಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ, ಎಷ್ಟು ಜನ ಎಷ್ಟು ರಿಕ್ವೈರ್ಮೆಂಟ್ ಇದೆ ಅಂತ ತಿಳ್ಕೊಂಡು ಆ, ಅವರು ಈ ಪ್ಲಾಂಟ್ಗೆ ಕೆಪಾಸಿಟಿ ಕೊಟ್ಟಿದ್ದಾರೆ. ಅವ್ರ ರಿಕ್ವೈರ್ಮೆಂಟ್ ಅದು ಒಂದು ಒಂದು ದಿವಸಕ್ಕೆ ಒಂದು ತೌಸಂಡ್ ಲೀಟರ್ಸ್ ಬೇಕಾಗುತ್ತೆ.
ಸಾವಿರ ಲೀಟರ್ ಈ ಟ್ಯಾಂಕಲ್ಲಿ ಶೇಖರಣೆ ಆಗುತ್ತೆ ಸರ್.
ಟ್ಯಾಂಕ್ ಅಲ್ಲಿ ಪ್ಯೂರಿಫೈ ಆಗಿ ಕೊಡುತ್ತೆ.
ಹ್ಮ್
ಸೊ ಅದರಲ್ಲಿ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ವೇಸ್ಟೇಜ್ ಬರುತ್ತೆ. ಆ ಟ್ವೆಂಟಿ ಫೈವ್ ಪರ್ಸೆಂಟ್ಗೂ ವೇಸ್ಟ್ ಆಗದಿರಾ ಮತ್ತೆ ಟಾಯ್ಲೆಟ್ಗೆ ರೀಯೂಸಬಲ್ ಆಗಬೇಕು ಅಂತ ಅದು ನೆಕ್ಸ್ಟ್ ಸ್ಟೇಜ್ ಅಲ್ಲಿ very soon will go will be implementing that one. But right now this plant is serving about thousand liters, good for five hundred students as well as mid day meals.
ಇದಕ್ಕೆ ನೀರಿನ ಸೌಲಭ್ಯ ಯಾವ ರೀತಿ ಸರ್?
ನೀವು ಹೇಳ್ಬೇಕು ಸರ್, ಎಲ್ಲಿಂದ ಬರುತ್ತೆ ಅಂತ.
ಸರ್ ನಮ್ ನಮಸ್ಕಾರ. ನಮ್ಮ ಶಾಲೆ ನಮ್ಮ ಪ್ರಪಂಚ ನೂತನ ಸರ್ಕಾರಿ ಪ್ರೌಢಶಾಲೆ. ನಮ್ಮಲ್ಲಿ ಸುಮಾರು ಐನೂರಕ್ಕಿಂತ ಜಾಸ್ತಿ ವಿದ್ಯಾರ್ಥಿಗಳು ಇಲ್ಲಿ ಸುಮಾರು ತೊಂಬತ್ತೈದು ಹಳ್ಳಿಗಳಿಂದ ಬಂದು ನಿವಾಸ ಮಾಡ್ತ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಇಲ್ಲಿ ಒಂದು ಉತ್ತಮವಾಗಿರ್ತಕ್ಕಂತಹ ಒಂದು ವಾತಾವರಣ ನಮ್ಮ ಗುರುಗಳಿಂದ ನಿರ್ಮಾಣ ಆಗಿದೆ. ಇಲ್ಲಿ ಮಕ್ಕಳಿಗೆ ಆ, ನೀರಿನ ವ್ಯವಸ್ಥೆಯನ್ನ, ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡಬೇಕು ಅಂತ ಸನ್ಮಾನ್ಯರಾಗಿರ್ತಕ್ಕಂತಹ ಆ, ನರಸಿಂಹರಾಜು ಮಾಲ್ಪಾಟಿ ಸರ್ ಅವರನ್ನ ಲಾಸ್ಟ್ ಇಯರೇ ನಾನು ಪ್ರಾರ್ಥನೆ ಮಾಡಿದೆ. ಅವರು ಬಹಳ ದೊಡ್ಡ ಮನಸ್ಸಿನಿಂದ, ಹಾಗೆಯೇ ರೋಟರಿ ಸಂಸ್ಥೆ ಆ, ಸದಾಶಿವನಗರದವರು ಕೂಡ ಇದಕ್ಕೆ ಕೈ ಜೋಡಿಸಿ ನಮಗೆ ಬಹಳ ಆ, ಮಕ್ಕಳಿಗೆ ಅನುಕೂಲವಾಗುವಂತಹ ರೀತಿಯಲ್ಲಿ ಈ ಪ್ಲಾಂಟ್ ಅನ್ನ ಕೊಟ್ಟಿದ್ದಾರೆ.
ನಮ್ಮಲ್ಲಿರುವಂತಹ ಎಲ್ಲ ಸರ್ಕಾರಿ ಶಾಲೆಗಳು ಸಹ ಸುಸಜ್ಜಿತವಾಗಿದೆ, ನೀಡ್ಸ್ ಎಲ್ಲ ಫುಲ್ಫಿಲ್ ಆಗಿದೆ ಅನ್ನೋದು ಇಲ್ಲ, ಕೊರತೆಗಳು ಇದೆ. ಸರ್ಕಾರ ಕೊಡ್ತಾ ಇರುವಂತಹ ಸೌಲಭ್ಯಗಳ ಜೊತೆಗೆ ಪ್ರತಿಯೊಂದು ಶಾಲೆಯಲ್ಲೂ ಸಹ ಏನೋ ಒಂದಷ್ಟು ಕೊರತೆಗಳಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿನ ಇನ್ನೊಂದಷ್ಟು ಹೆಚ್ಚಿನ ಶಾಲೆಗಳಿಗೆ ಶಾಲೆಯ ಅಗತ್ಯ ನೆರವುಗಳನ್ನ ನೀಡಬೇಕು ಅಂತ ನಮ್ಮ ದಾನಿಗಳಲ್ಲಿ, ರೋಟರಿ ಸಂಸ್ಥೆಯವರಲ್ಲಿ ಮತ್ತು ರಾಜು ಸರ್ ಅವರಲ್ಲಿ ಮನವಿ ಮಾಡ್ತಾ, ನಮಗೆ ನಿಜವಾಗ್ಲೂ ಇವತ್ತು ಬಹಳ ಖುಷಿ, ನಮ್ಮ ಮಕ್ಕಳಿಗೆ ಒಂದು ಶಾಲೆಯಲ್ಲೇ ಒಂದು ಆರ್ ಒ ಪ್ಲಾಂಟ್ ಅನ್ನ ಮಾಡಿ ಮಕ್ಕಳಿಗೆ ಶುದ್ಧ ಕುಡಿಯುವ ನೀರನ್ನ ಎಷ್ಟು ಬೇಕೋ ಅಷ್ಟು ಶಾಲೆಗೆ ಸಾಕಾಗುವಷ್ಟು, ಮಕ್ಕಳಿಗೆ ಸಾಕಾಗುವಷ್ಟು ಸಿಗ್ತಾ ಇದೆ ಎನ್ನುವ ಬಹಳ ಅಗತ್ಯವಿರುವಂತಹ ಸೌಲಭ್ಯವನ್ನ ಒದಗಿಸಿದ್ದಕ್ಕಾಗಿ ಮತ್ತೊಮ್ಮೆ ನಮ್ಮ ಶಾಲಾ ಶಿಕ್ಷಣ ಇಲಾಖೆಯ ಪರವಾಗಿ ನಮ್ಮ ಎಲ್ಲ ದಾನಿಗಳಿಗೂ ಸಹ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ, ಈ ಸೌಲಭ್ಯಕ್ಕಾಗಿ ಪರಿಚಯಿಸಿದಂತಹ ಶ್ರೀ ರಾಜಾ ರಾಜಾರಾವ್ ಸರ್ ಅವ್ರಿಗಾಗಿರ್ಬೋದು, ಶ್ರೀ ಸುಬ್ಬಾರೆಡ್ಡಿ ಅವ್ರಿಗಾಗಿರ್ಬೋದು, ಎಲ್ಲರೂ ಸಹ ನಮ್ಮ ಈ ಶಿಕ್ಷಣ ಇಲಾಖೆಯವರೇ ಆಗಿರೋದ್ರಿಂದ ಅವ್ರಿಗೂ ಸಹ ಧನ್ಯವಾದಗಳನ್ನ ಅರ್ಪಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. Thank you.
ನಾನು ರಿಟೈರ್ ಆಗಿ ಸುಮಾರು ಟ್ವೆಲ್ವ್ ಇಯರ್ಸ್ ಆಗಿದೆ. ಈಗಲೂ ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದೀನಿ ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ರಾಜು ಮಾಲಪಾಟಿ ಅವರು. ನೋಡಿ, ಅವರು ಅಮೆರಿಕಾದಲ್ಲಿ ಇದ್ರು ಯಾವಾಗಲೂ ಕರ್ನಾಟಕದ ಎಲ್ಲ ಶಾಲೆಗಳ ಬಗ್ಗೆನೂ ಯೋಚನೆ ಮಾಡ್ತಾರೆ. ಬರೀ ನಮ್ಮ ಮೊದಲವರು ಬರೀ ನಮ್ಮ ತಾಲೂಕ್ ಬಗ್ಗೆ ಯೋಚನೆ ಮಾಡಿದ್ರು, ಆಮೇಲೆ ಜಿಲ್ಲೆ ಬಗ್ಗೆ ಯೋಚನೆ ಮಾಡಿದ್ರು, ಆಮೇಲೆ ಎಲ್ಲಾ ಜಿಲ್ಲೆಗಳನ್ನು ನಾನು ಕವರ್ ಮಾಡಬೇಕು ರೋಟರಿ ಸಂಸ್ಥೆ ಇಂಥವ್ರ ಮುಖಾಂತರ ಅನ್ನೋದು ಅವರ ಗುರಿ. ಅಂದ್ರೆ ನೋಡಿ ಎಷ್ಟು ಗ್ರೇಟ್ ಅಲ್ವಾ ಇದು, ಅಲ್ವಾ? ನಿಮ್ಮಂತೆ ನಾವು ಈ ರೀತಿ ಮಣ್ಣಲ್ಲಿ ಕುತ್ಕೊಂಡಿದ್ವಿ, ಕೆಳಗಡೆ ಕುತ್ಕೊಂಡೆ ಶಾಲಾ ಸಮಾರಂಭಗಳಲ್ಲಿ ನಾವು ಕೆಳಗಡೆ ಕುತ್ಕೊಳ್ತಾ ಇದ್ವಿ. ಅವರು ಅಷ್ಟೇ ಒಂದು ಸಣ್ಣ ಶಾಲೆಯಲ್ಲಿ, ಗವರ್ಮೆಂಟ್ ಶಾಲೆಗಳಲ್ಲಿ ಓದಿ ಅವರು ಸಹ ಇವತ್ತು ಈ ಮೇಲ್ಮಟ್ಟಕ್ಕೆ ಬಂದಿರೋದು. ನಾನು ಮಾತನಾಡೋ ಸಮಯಕ್ಕೆ ಸರಿಯಾಗಿ ನಮ್ಮ ಬಿ ಒ ಮೇಡಮ್ ಅವರು ಬಂದ್ರು, ನಂಗೆ ತುಂಬಾ ಸಂತೋಷ ಆಗ್ತಾ ಇದೆ. ಯಾಕೆಂದ್ರೆ ಸುಮಾರು ಸಲ ಅವ್ರ ಜೊತೆನೂ ಚರ್ಚೆ ಮಾಡಿದ್ವಿ. ನಮ್ಮ ರಾಜು ಮಾಲಪಾಟಿ ಅವರು, ನಾನು ಹೇಳ್ತಾ ಇದ್ದೀನಿ, ಅವರು ಅಮೆರಿಕಾದಲ್ಲಿ ಇದ್ರು ನೋಡಿ, ಸುಬ್ಬರೆಡ್ಡಿ ಅವರ ಕಾಂಟ್ಯಾಕ್ಟ್ ರೆಗ್ಯುಲರ್ ಆಗಿ ಇಟ್ಕೊಳ್ತಾರೆ. ಇಲ್ಲಿ ಯಾವ ರೀತಿ ನಾವು ಸಮಾರಂಭಗಳನ್ನು ವ್ಯವಸ್ಥೆ ಮಾಡಬೇಕು, ಅಥವಾ ಮೊನ್ನೆ ತಾನೇ ಹನ್ನೊಂದನೇ ತಾರೀಕು ಬೆಂಗಳೂರಲ್ಲಿ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಯ ಪ್ರೌಢಶಾಲೆ ಟೀಚರ್ಸ್ ಮಾತ್ರ ಎ ತರಬೇತಿ ಕಾರ್ಯಕ್ರಮ ಇಟ್ಕೊಂಡಿದ್ರು. ತುಂಬಾ ವ್ಯವಸ್ಥಿತವಾದ ರೀತಿಯಲ್ಲಿತ್ತು, ಅಚ್ಚುಕಟ್ಟಾಗಿತ್ತು. ಟೀಚರ್ಸ್ ನಿಜವಾಗ್ಲೂ ತುಂಬಾ ಉಪಯುಕ್ತವಾಗಿದೆ ಅದು.
ಸೇವೆ ಮಾಡ್ತಾರೆ. ಇದೇ ಭಾರತ್ ಮಾತಾ ಅವರಿಗೆ. ಭಾರತ್ ಮಾತಾದು ಒಂದು ತುಕಡಿ ಅಂದ್ರೆ ತುಂಡು. ಭಾರತ್ ಮಾತಾ ತುಂಬಾ ದೊಡ್ಡದು. ಅವರಿಗೆ ಸೇವೆ, ದೇಶ ಸೇವೆ ಮಾಡ್ಬೇಕು ಅಂದ್ರೆ ಇದು ಇದು ಒಂದು ಒಂದು ಭಾಗ ಅಲ್ವಾ ದೇಶದ್ದು. ಅವರು ಅದನ್ನ ಆಯ್ಸ್ಕೊಂಡಿದ್ದಾರೆ, ಆಯ್ಕೆ ಮಾಡ್ಕೊಂಡಿದ್ದಾರೆ. ಆ, ದೇಶ ಸೇವೆ ಮಾಡೋದು ಆ, ಒಂದು ನಿಮ್ಮ ಅವರು ದುಡ್ದು ದುಡ್ದಿದ್ದು ಟ್ಯಾಕ್ಸ್ ಕಟ್ಟಿ ಅದು ಆ ದುಡ್ಡು ಅಮೆರಿಕದಿಂದ ಮತ್ತೆ ಡೆಲ್ಲಿಗೆ ಬಂದು, ಡೆಲ್ಲಿಯಿಂದ ಮತ್ತೆ ಬೆಂಗಳೂರಿಗೆ ಬಂದು, ಬೆಂಗಳೂರಿಂದ ಬಂದು ಇಲ್ಲಿಗೆ ಸೇರಿದೆ, ಆಯ್ತಾ? ಅದೆಲ್ಲದು ಎಲ್ಲದರಲ್ಲೂ ಮೈನಸ್ ಆಗ್ತಾ ಹೋಗುತ್ತೆ. ಮೂವತ್ತು ಪರ್ಸೆಂಟ್ ದುಡ್ಡು ಮೇಲೆ ಟ್ಯಾಕ್ಸ್, ಅದೊಂದು ಹತ್ತು ಪರ್ಸೆಂಟ್ ಬ್ಯಾಂಕ್ ತಗೊಳ್ತಾರೆ. ಎಲ್ಲದೂ ಮಾಡಿದ್ಮೇಲೆ ಇಷ್ಟು ನಿಮಗೆ ರೀಚ್ ಆಗಿದೆ, ಆಯ್ತಾ? ಅದೊಂಥರ ಸೇವೆ.
ಯಾರು ಇತರರಿಗಾಗಿ ನಾವು ಬದುಕಬೇಕಾಗಿದೆ ಅಂತ ಇತರರಿಗಾಗಿ ತಮ್ಮ ಸೇವೆಯನ್ನು ಮುಡುಪಾಗಿಟ್ಟಿರ್ತಕ್ಕಂಥ ಆ ರಾಜು ಮಾಲ್ಪಟ್ಟಿ ಸರ್ ಅವರು. ಇವತ್ತು ಕೆಲವರು ಸೇವೆ ಮಾಡಬೇಕಾದ್ರೆ ನಿಸ್ವಾರ್ಥ ಸೇವೆ ಇರೋದಿಲ್ಲ. ಏನೋ ನಮ್ಗೆ ಓಟ್ ಬರುತ್ತೇನೆ ಅಂತ ಹೇಳಿ ಸೀರೆ ಹಂಚ್ತಕ್ಕಂಥದ್ದು, ಅಥವಾ ಬೇರೆ ಬಟ್ಟೆ ಹಂಚ್ತಕ್ಕಂಥದ್ದು, ಅಥವಾ ಬೇರೆ ವಸ್ತುಗಳನ್ನ ಹಂಚ್ತಕ್ಕಂಥದ್ದು, ಕುಕ್ಕರ್ ಅನ್ನು ಹಂಚ್ತಕ್ಕಂಥದ್ದು, ಇವೆಲ್ಲ ಯಾಕೆ ಮಾಡ್ತಾರೆ ಅಂದ್ರೆ ನಮಗೆ ಮುಂದಿನ ದಿನಗಳಲ್ಲಿ ಇವ್ರು ನಮ್ಗೆ ಓಟ್ ಹಾಕ್ತಾರೆ, ನಾವು ಒಂದು ಒಳ್ಳೆ ಪೊಸಿಷನ್ ಕಂಡ್ಕೋಬಹುದು ಅಂತಕ್ಕಂಥದ್ದು. ಆದ್ರೆ ರಾಜು ಸರ್ ಅವರು ಯಾವುದೇ ರೀತಿಯಾದಂತಹ ಒಂದು ಸ್ವಾರ್ಥತೆ ಇರಲಿಲ್ಲ. ಒಂದು ಜನ್ಮಭೂಮಿಗಾಗಿ ಅಥವಾ ಕರ್ಮಭೂಮಿ ಬೇರೆ ಇದ್ರೂ ಕೂಡ ಜನ್ಮಭೂಮಿಗಾಗಿ ನಂದು ಏನನ್ನ ಸೇವೆ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಈ ಕಾರ್ಯಕ್ರಮ ಕೇವಲ ಚಿಂತಾಮಣಿಗೆ ಅಲ್ಲ, ಇಡೀ ನಮ್ಮ ಜಿಲ್ಲೆಯ ಜಿಲ್ಲೆಯಾದ್ಯಂತ ಕೂಡ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಜಿಲ್ಲೆಯಲ್ಲಿ ಕೂಡ ವಿಸ್ತರಿಸ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಈಗ ನಾನು ಕೇರಾಗುಟ್ಟಲ್ಲಿ ಹೆಡ್ ಮಾಸ್ಟರ್ ಆಗಿದ್ದಾಗ ಒಂದು ಸಣ್ಣ ಕಾರ್ಯಕ್ರಮ ಮಾಡಿದ್ವಿ. ಸುಮಾರು ಇಪ್ಪತ್ತೆಂಟು ಶಾಲೆಗಳಿಗೆ ಲ್ಯಾಪ್ಟಾಪ್ ಮತ್ತು ಪ್ರೊಜೆಕ್ಟರ್ಸ್ ಅನ್ನ ಕೊಟ್ಟರು. ಅವತ್ತು ಇನಾಗ್ರೇಷನ್ ಪ್ರೋಗ್ರಾಮ್ ಅಲ್ಲೇ ಇಟ್ಕೊಂಡಿದ್ವಿ.
ಅವತ್ತಿನಿಂದ ನಮಗೆ ನಿರಂತರವಾಗಿ ಸಂಪರ್ಕದಲ್ಲಿದ್ದಾರೆ. ರಾತ್ರಿ ಕೂಡ ದೂರವಾಣಿ ಮುಖಾಂತರ ನಾನು ಏನಾದ್ರು ಚಿಂತಾಮಣಿಯಲ್ಲಿ ಇರ್ತೀರಾ ಅಂತಂದ್ರು. ಸರ್, ಖಂಡಿತ ತಮ್ಮ ಪ್ರೋಗ್ರಾಮ್ ಅಂದ್ರೆ ಇರ್ತೀನಿ ಸರ್ ಅಂತಕ್ಕಂಥ ಮಾತನ್ನ ಹೇಳಿದೆ.
ಪ್ರೋಗ್ರಾಮ್ಸ್ ಅನ್ನು ಸುಮಾರು ಮೂರು ವರ್ಷದ ಹಿಂದೆ ನಮ್ಮ ಚಿಲ್ಕಮೇರ್ಪು ಸ್ಕೂಲಿಂದನೇ ಸ್ಟಾರ್ಟ್ ಮಾಡಿದ್ದು. ಒಂದು ಸ್ಕೂಲಿಂದ ಸ್ಟಾರ್ಟ್ ಮಾಡಿದ್ವಿ. ಇವಾಗ ಕರ್ನಾಟಕದಲ್ಲಿ ಇನ್ನೂರ ನಲವತ್ತಷ್ಟು ಸ್ಕೂಲ್ಸ್ಗೆ ಹೆಲ್ಪ್ ಮಾಡ್ತಾ ಇದ್ವಿ, ಎಸ್ಪೆಷಲಿ ಡಿಜಿಟಲ್ ಪ್ರೊಜೆಕ್ಟ್ಸ್ ಇಂದ. So digital education is very very important and spreading like a wildfire. ಅದು ಒಂದು ಮಾಧ್ಯಮ ಇಟ್ಕೊಂಡು ಇವಾಗ ಸ್ಮಾರ್ಟ್ ಫೋನು ಇಲ್ಲ ಒಂದು ಟಿವಿ ಎಷ್ಟು ಪವರ್ಫುಲ್, ಈ ಡಿಜಿಟಲ್ ಎಜುಕೇಶನ್ ಕೂಡ ಅಷ್ಟೇ ಪವರ್ಫುಲ್. ನಿಮ್ಮ ಸ್ಕೂಲ್ಗೆ ಮೂರು ವರ್ಷದ ಹಿಂದೆ ಆ, ಒಂದು ಡಿಜಿಟಲ್ ಪ್ರೊಜೆಕ್ಟರ್ ಕೊಟ್ಟಿದ್ವಿ. ಲಾಸ್ಟ್ ಇಯರ್ ನೋಟ್ ಬುಕ್ಸ್ ಕೊಟ್ಟಿದ್ವಿ, ಇವಾಗ ಆರ್ ಒ ಪ್ಲಾಂಟ್ ಕೊಟ್ಟಿದ್ವಿ. ಸೊ ಇದನ್ನೆಲ್ಲ ನೀವು ಉಪಯೋಗಿಸ್ಕೊಂಡು ಒಳ್ಳೆ ನೀವು ರಿಸಲ್ಟ್ಸ್ ಕೊಡ್ತಾ ಇದ್ರೆ ನಮಗೂ ಕೊಡೋಕೆ ಇನ್ನ ಇಷ್ಟ ಆಗುತ್ತೆ. ಸೊ ಇದರ ಜೊತೆಗೆ ಆ, ನಮ್ಮ ಸೇವಾ ಮಂದಾರದಿಂದ ನಿಮ್ಮ ಸ್ಕೂಲ್ಗೆ ಸಹಾಯ ಮಾಡಿದ್ದಕ್ಕೆ ಒಂದು ವುಡನ್ ಪ್ಲಾಂಕ್ ಕೊಡ್ತಾ ಇದೀವಿ. ಇದು ನಿಮ್ಮ ಆಫೀಸಲ್ಲಿ ಇಟ್ಕೊಂಡು ನೀವು ಇದರಿಂದ ಡೈಲಿ ನೀವು ಉತ್ತೇಜನ ಮಾಡಿ ನಿಮ್ಮ ಸ್ಟೂಡೆಂಟ್ಸ್ಗೂ ಉತ್ತೇಜನ ಕೊಡ್ತಾ ಇದ್ರೆ ಸೊ ನಮ್ಗೆ ಎಂಪವರ್ಮೆಂಟ್ ಅಂತ. ಸೊ ಎಂಪವರ್ ಅಟ್ಲಾಂಟ ಅಂದ್ರೆ ಸೊ ಎಂಪವರಿಂಗ್ ಯೂತ್ ಅಂತ ನಮ್ಮ ಥೀಮ್ ಅದು. ಸೊ ಇಲ್ಲಿ ಕರ್ನಾಟಕದಲ್ಲೇ ತುಂಬಾ ಕೆಲಸ ಮಾಡ್ತಾ ಇದ್ವಿ. ನಾವಿರೋದು ಅಮೇರಿಕಾ, ಅದು ಇದು ಮಾತೃಭೂಮಿ, ಅದು ಕರ್ಮಭೂಮಿ. ಆ ಕರ್ಮಭೂಮಿಯಲ್ಲಿ ಕೂಡ ಯೂತ್ ಎಂಪವರ್ಮೆಂಟ್ ಮಾಡಬೇಕು ಅಂತ ಹೈಸ್ಕೂಲ್ ಸ್ಟೂಡೆಂಟ್ಸ್ ನಿಮ್ಮಂತವ್ರಿಗೆ ನಾವು ಕಾಂಪಿಟಿಷನ್ ಮಾಡ್ತೀವಿ ಅಲ್ಲಿ ಸ- ಎಲ್ಲ ಸಾಫ್ಟ್ವೇರ್ ಅಲ್ಲಿ, ಅದು ಹ್ಯಾಕಥಾನ್ ಅಂತಾರೆ. So Boston, New York City, Philadelphia, Washington D C, ಅಟ್ಲಾಂಟ್ನಲ್ಲೆಲ್ಲ ನಾವು ನಡೆಸ್ತಾ ಇದ್ವಿ ಇದೇ ಸಂಸ್ಥೆಯಿಂದ. ರೈಟ್? ಅವರು ಅಲ್ಲೆಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲ ಹೈ ಲೆವೆಲ್ ಅಲ್ಲಿ ಇರ್ತಾರಲ್ವಾ, ಅದಕ್ಕೋಸ್ಕರ ಅವ್ರಿಗೆ ಇರುತ್ತೆ. ನಿಮ್ಗೆ ಏನು ಗೊತ್ತಿಲ್ಲದಕ್ಕೆ ನಾವು ಇಂಟ್ರೊಡ್ಯೂಸ್ ಮಾಡಿದ್ವಿ. ಒಂದು ವರ್ಷದಿಂದ ಕೆಲಸ ಮಾಡಿಬಿಟ್ಟು ಮೊನ್ನೆ ವರ್ಕ್ಶಾಪ್ ಮಾಡಿದ್ವಿ. ಅದು ಇನ್ನ ಫಸ್ಟ್ನೇದು. ಎವ್ರಿ ತ್ರೀ ಮಂತ್ಸ್ ಅಂತ ಟ್ರೈನಿಂಗ್ಸ್ ಇನ್ನ ರಿಪೀಟ್ ಆಗುತ್ತೆ. ಪ್ರತಿಯೊಬ್ಬ ಟೀಚರು, ಪ್ರತಿಯೊಬ್ಬ ಸ್ಟೂಡೆಂಟ್ ಕಲಿಯಬೇಕು ಅನ್ನೋ ನಮ್ಮ ಮನಸ್ಸಿಗೆ. ಕಲ್ತು ಬಿಟ್ಟು ನೀವು ಮತ್ತೆ ನೀವು ಇಂಟರ್ನ್ಯಾಷನಲ್ ಸ್ಟೂಡೆಂಟ್ ಹತ್ರ ನೀವು ಕಾಂಪೀಟ್ ಮಾಡಬೇಕು. ಆ ಒಂದು ಸ ಕಲ್ತ್ರೆ ಮತ್ತೆ ನಿಮ್ ಕಾಂಪಿಟಿಷನ್ ಏನ್ ಕಷ್ಟ ಆಗಲ್ಲ. ಆ, ಈ ಒಂದು ಸಬ್ಜೆಕ್ಟ್ ಕಲ್ತ್ರೆ ನೀವು ಕನ್ನಡ ಇರ್ಬೋದು, ಇಂಗ್ಲಿಷ್ ಇರ್ಬೋದು, ಏನೇ ಒಂದು ಇರ್ಬೋದು. ಅದ್ರ ಥೀಮ್ ಏನಂದ್ರೆ ನೀವು ಬರೀ ಮಾರ್ಕ್ಸ್ಗೋಸ್ಕರ ಅಲ್ಲ, ನೀವು ರಿಯಲ್ ವರ್ಲ್ಡ್ ಪ್ರಾಬ್ಲಮ್ ಏನೇ ಒಂದು ತಗೊಂಡ್ಬಿಟ್ಟು ಅದು ನಿಮ್ಮ ಎ ಐ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿ ಹೆಂಗೆ ನೀವು ರಿಯಲ್ ಲೈಫ್ ಇರೋ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು ಅಂತ. ಸೊ ಅದಕ್ಕೆ ಒಳ್ಳೆ ಗಿಫ್ಟ್ ಇರುತ್ತೆ, ಲಕ್ಷಾಂತರ ರೂಪಾಯಿ ಬರುತ್ತೆ ಅದಕ್ಕೆ. ಟೀಚರ್ಗೂ ಬರುತ್ತೆ, ಸ್ಟೂಡೆಂಟ್ಸ್ಗೂ ಬರುತ್ತೆ. ಸೊ ನೀವು ಅದನ್ನ ಆದಷ್ಟು ಬೇಗ ಕಲೀರಿ. ಆಗ ನಿಮ್ಮ ಸ್ಟೂ ನಿಮ್ಮ ಟೀಚರ್ಸ್ ನೀವು ಡಿಮ್ಯಾಂಡ್ ಮಾಡಿ, ಸರ್ ನಮಗೂ ಕಲಿಸಿ ಸರ್ ಅದು. ಇವಾಗ ಯಾವ್ದು ನೋಡಿ, ಇವಾಗ ನಾನು ಶಶಿಧರ್ ಬೆಂಗಳೂರಿಂದ ಬರ್ತಾ ಇದ್ರೆ ಅಮೆರಿಕದಿಂದ ಒಂದು ಫೋನ್ ಅಂದ್ರೆ ಇವತ್ತೊಂದು ಕೆಲಸ ಹೋಯ್ತು. ಯಾಕೆ ಹೋಯ್ತು? ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿದೆ.
ರೈಟ್? ಇವಾಗ ಯಾರ ಕೆಲಸನೂ ಗ್ಯಾರಂಟಿ ಇಲ್ಲ. ಯಾಕೆಂದ್ರೆ ಎಲ್ಲ ಇದು ಕೃತಕ ಬುದ್ಧಿಮತ್ತೆ ಅಂತಾರಲ್ಲ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ್ಬಿಟ್ಟು ಎಲ್ಲ ಹೋಗ್ತಾ ಇದೆ. ನೀವು ಅಪ್ಡೇಟ್ ಮಾಡಿಕೊಂಡು ಇವಾಗ ಲೇಟೆಸ್ಟ್ ಟೆಕ್ನಾಲಜಿ ಏನಿದ್ರೆ ಅದು ಕಲಿತಾ ಇದ್ರೆ ಕಲಿದ್ರೆ ಮಾತ್ರ ಮುಂದೆಗೆ ಕೆಲಸ ಇರುತ್ತೆ. ಇಲ್ಲ ಅಂದ್ರೆ ಕೆಲಸಗಳು ತುಂಬಾ ಕಷ್ಟ ಯಾರಿಗೇ ಆಗಲಿ, ಆಯ್ತಾ? ಸೊ ಈ ಒಂದು ಸೌಲಭ್ಯ ಆ, ಹಳ್ಳಿಗಳಿಗೂ ಸಲ್ಲಿಸಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾ ಇದೀವಿ. ಇದೆಲ್ಲ ಕಲೀರಿ. ಆವಾಗ ಹೇಳ್ದಂಗೆ ವಾಟರ್ ಬಾಟ್ಲ್ ಆಗಲಿ ಇದಾದ್ರೂ ಅದು ನಮ್ಮ ಉದ್ದೇಶನಲ್ಲ, ಅದೇನಾದ್ರೂ ಬೇಸಿಕ್ ನೀಡ್ಸ್ ಕೊಡುತ್ತೆ. ನೀವು ವಿದ್ಯಾಭ್ಯಾಸದಲ್ಲಿ ಏನ್ ಕಲಿತೀರೋ ಅದು ಇಂಪಾರ್ಟೆಂಟ್ ಅಲ್ಟಿಮೇಟ್ಲಿ. ಇಲ್ಲ ಅಂದ್ರೆ ನೀವು ಸ್ಕೂಲ್ ಬಂದಿರ್ತೀರಾ, ಓದ್ತೀರಾ, ಮನೆಗೆ ಹೋಗ್ತೀರಾ, ಇದರ ಇದರ ಸಂಬಂಧಪಟ್ಟಾಗ ನೀವೇನು ಮಾಡಲ್ಲ, ಏನೋ ಒಂದು ವ್ಯಾಪಾರ ಮಾಡ್ತೀರಾ. ಬೇರೆಯವ್ರು ಏನು ಓದಿರಲ್ಲ, ನಿಮ್ಗೂ ಅವ್ರಿಗೇನು ಡಿಫ್ರೆನ್ಸ್ ಏನಿಲ್ಲ ಅಲ್ಲ. ಸೊ ನೀವು ವಿದ್ಯಾಭ್ಯಾಸ ಮಾಡಿದ ಮೇಲೆ ಅದಕ್ಕೆ ಕ- ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡ್ರೆ ಮಾತ್ರ ಅದು ಯೂಸ್ ಆಗುತ್ತೆ. ಸೊ ಇಷ್ಟೊಂದು ಹೇಳ್ಬಿಟ್ಟು ನನ್ನ ಮಾತುಗಳನ್ನು ಸ್ಟಾಪ್.
ಅಮೆರಿಕದಿಂದ ಅಲ್ಲಿ ಕೆಲಸ ಮಾಡ್ತಾ ಇಲ್ಲಿ ನಮ್ಮ ಮಾತೃ ಭೂಮಿಗಾಗಿ ಇಲ್ಲಿ ಸಾಕಷ್ಟು ಸೇವೆಯನ್ನು ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡು ಇಲ್ಲಿಗೆ ಆಗಮಿಸಿದಂತಹ ಸೇವಾ ಮಂದಿರ, ಇವರ ಸೇವಾ ಮಂದಾರ ಈ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇಲ್ಲಿ ಕಾರ್ಯಕ್ರಮವನ್ನು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಶ್ರೀ ರಾಜು ಮಾಲಿ ಪಾಟೀಲ್ ಸರ್ ಅವರು ನಿಮಗೆ ಸಾಕಷ್ಟು ಇನ್ಸ್ಪೈರ್ ಆಗುವಂತ ಸಾಕಷ್ಟು ಮಾತುಗಳನ್ನು ಆಡಿದ್ದಾರೆ. ಆ ಮಾತುಗಳನ್ನು ಏನಾದರೂ ನೀವು ಸೀರಿಯಸ್ ಆಗಿ ತಗೊಂಡಿದ್ದೆ ಆದರೆ ನೀವು ಸಹಿತ ಅದೇ ಅವರ ಸ್ಥಾನದಲ್ಲಿ ಮತ್ತು ಅವರಿಗಿಂತ ಹೆಚ್ಚಿನ ಉನ್ನತ ಸ್ಥಾನದಲ್ಲಿ ನೀವು ಇಲ್ಲಿ ಬರಬಹುದು ಅಂತ ಹೇಳ್ತಾ ಈ ಒಂದು ಅವಕಾಶವನ್ನು ಅವರು ಮಾಡಿಕೊಟ್ಟಿದ್ದಕ್ಕಾಗಿ ಅವರಿಗೆ ನಮ್ಮ ಶಾಲೆಯ ಪರವಾಗಿ ಮತ್ತು ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಲೈನಾಗಿ ನಿಂತ್ಕೊಳ್ಳಿ, ಲೈನಾಗಿ ನಿಂತ್ಕೊಳ್ಳಿ ನೀಟಾಗಿ.